ರೋಟರಿ ಕ್ಲಬ್ Mangalore ಪೂರ್ವ, ರೋಟರಿ ಸಮುದಾಯದಳ ಕೊಲ್ಯ ಸೋಮೇಶ್ವರ, ಸಾರ್ವಜನಿಕ ಶ್ರೀ ಶಾರದಾ ಮಹೋತ್ಸವ ಸಮಿತಿ ಕೊಲ್ಯ, ಯುವವಾಹಿನಿ ರಿಜಿಸ್ಟರ್ಡ್ ಕೊಲ್ಯ ಘಟಕ ಹಾಗೂ ಎನಿಮಲ್ ಕೇರ್ ಟ್ರಸ್ಟ್ Mangalore ಇದರ ಸಹಕಾರದೊಂದಿಗೆ ಉಚಿತ ಹುಚ್ಚುನಾಯಿ ನಿಯಂತ್ರಣ ಲಸಿಕಾ ಶಿಬಿರ, ದೇಸಿ ನಾಯಿ ಮತ್ತು ಬೆಕ್ಕಿನ ಮರಿಗಳ ಉಚಿತ ದತ್ತು ಕೊಡುವ ಶಿಬಿರ ಭಾನುವಾರ ಕೊಲ್ಯ ಶಾರದಾ ಸದನದ ಬಳಿಯಲ್ಲಿ ನಡೆಯಿತು. ರೋಟರಿ ಕ್ಲಬ್, ರೋಟರಿ ಸಮುದಾಯದಳ ಶಾರದಾ ಮಹೋತ್ಸವ, ಯುವವಾಹಿನಿ ಎನಿಮಲ್ ಕೇರ್ ಟ್ರಸ್ಟ್ನ ಪದಾಧಿಕಾರಿಗಳು ಈ ಸಂದರ್ಭ ಮಾತನಾಡಿದರು.
ರೋಟರಿ ಕ್ಲಬ್ Mangalore ಪೂರ್ವ ಹಾಗೆ ರೋಟರಿ ಸಮುದಾಯದಳ ಕೊಲ್ಯ ಸೋಮೇಶ್ವರ, ಸಾರ್ವಜನಿಕ ಶ್ರೀ ಶಾರದಾ ಮಹೋತ್ಸವ ಸಮಿತಿ ಕೊಲ್ಯ, ಯುವ ವಾಹಿನಿ ರಿಜಿಸ್ಟರ್ಡ್ ಕೊಲ್ಯ ಘಟಕ ಹಾಗೂ ಇದರ ಜೊತೆಗೆ ಜಂಟಿ ಆಶ್ರಯದಲ್ಲಿ ಎನಿಮಲ್ ಕೇರ್ ಟ್ರಸ್ಟ್ Mangalore ಇವರ ಸಹಕಾರದೊಂದಿಗೆ ನಿರಂತರ 24 ವರ್ಷದಿಂದ ನಮ್ಮ ಈ ಪರಿಸರದಲ್ಲಿ ಹುಚ್ಚುನಾಯಿ ಲಸಿಕಾ ಕಾರ್ಯಕ್ರಮ ನಡೆಸ್ತಾ ಇದ್ದೇವೆ. ಅವರೆಲ್ಲರಿಗೂ ನಮ್ಮ ಸಮಿತಿಯ ಪರವಾಗಿ ಹೃತ್ಪೂರ್ವಕ ಅಭಿನಂದನೆಗಳು. ಮಾಡುವಂಥ ಕೆಲಸ ನಮ್ಮ ಸಮಿತಿಯ ಜೊತೆಗೆ ನಾವು ಮಾಡುವಂಥ ಸಾಮಾಜಿಕ ಚಟುವಟಿಕೆಗಳೊಂದಿಗೆ ಈ ಒಂದು ಪ್ರಾಣಿ ದಯಾ ಕಾರ್ಯಕ್ರಮ, ಈ ಕಾರ್ಯಕ್ರಮಕ್ಕೆ ನಮಗೆ ಪ್ರೋತ್ಸಾಹ ಕೊಟ್ಟಂಥ ಎಲ್ಲ ನಮ್ಮ ಬಿಲ್ಲವ ಸಮಾಜದ ಹಾಗೆ ರೋಟರಿ ಸಮುದಾಯದಕ್ಕೆಲ್ಲ ನಾವು ಋಣಿಯಾಗಿದ್ದೇವೆ. ಇದೇ ಥರ ಇನ್ನು ಮುಂದೆಯೂ ನಿರಂತರವಾಗಿ ಈ ಒಂದು ಕಾರ್ಯಕ್ರಮ ಚೆನ್ನಾಗಿ ನಡೀಲಿ, ಎಲ್ಲ ಎಲ್ಲ ನಮ್ಮ ಊರಿನವರ ಪ್ರೋತ್ಸಾಹ ಸಿಗಲಿ ಅಂತ ಹೇಳಿ ಇದೀಗ ಪ್ರತ್ಯಕ್ಷ ಪರೋಕ್ಷವಾಗಿ ಈ ಕಾರ್ಯಕ್ರಮ ಸಹಕರಿಸಿದ ಎಲ್ಲರಿಗೂ ನಮ್ಮ ಶ್ರೀ ಶಾರದಾ ಸೇವಾ ಟ್ರಸ್ಟ್ ಹಾಗೂ
ಎಲ್ಲ ಗಣ್ಯರೇ, ನಾನು ಬಹುಶಃ ಸೌಂಡ್ ಸಿಸ್ಟಮ್ ಹತ್ರ ಬಂದದ್ದು ಯಾಕಂದ್ರೆ ಇವತ್ತಿನ ಒಂದು ಇಂಪಾರ್ಟೆನ್ಸ್. ಯಾಕಂದ್ರೆ ನಿನ್ನೆ ವಿಶ್ವ ರೇಬಿಸ್ ದಿನಾಚರಣೆ. ನಿಮ್ಗೆ ಗೊತ್ತಿರ್ಬೋದು, ಲೂಯಿ ಪ್ಯಾಸ್ಚರ್ ಅಂತ ಮೊದಲಿಗೆ ರೇಬಿಸ್ ಲಸಿಕೆಯನ್ನ ಮನುಷ್ಯರ ಮೇಲೆ ಪ್ರಯೋಗ ಮಾಡಿದ್ದು. ಅವನು ಸತ್ತ ದಿನ ನಿನ್ನೆ. ಆದ್ರಿಂದ ವಿಶ್ವ ರೋಗ ಇದು ರೇಬಿಸ್ ರೋಗ ದಿನ ಅಂತ ನಿನ್ನೆ ಆಚರಣೆ ಮಾಡ್ತಾರೆ. ನಾವು ಸಹ ಇಲಾಖೆಯಲ್ಲಿ ಅದ್ರ ಬಗ್ಗೆ ತುಂಬಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ನಿನ್ನೆ ಅಲ್ಲ ಮೊನ್ನೆ ನಾವು ಅದರ ದಿನಾಚರಣೆಯನ್ನು ಆಚರಿಸಿದೆವು. ಬಹುಶಃ ಈಗ 24 ವರ್ಷದಿಂದ ಇವರು ಮಾಡ್ತಾ ಇದ್ದಾರೆ ಅಂದ್ರೆ ಖಂಡಿತ ನಾವು ಅವರಿಗೆ ಹ್ಯಾಟ್ಸ್ ಆಫ್ ಮಾಡ್ಲೇಬೇಕು. ಯಾಕಂದ್ರೆ ನಮ್ಮ ರೋಟರಿ ಕ್ಲಬ್ ಅವರು ನಾವು ಇತ್ತೀಚೆಗೆ ಹೆಲ್ಪ್ ಮಾಡ್ತಾ ಇದ್ದಿರ್ಬೋದು, ಆದ್ರೆ ಹಿಂದಿನಿಂದಲೂ ಕೂಡ ನಿಮ್ಮ ಶಾರದಾ ಮಹೋತ್ಸವ ಮತ್ತೆ ರೋಟರಿ ಇಂಟರಾಕ್ಟ್ ಕ್ಲಬ್ಬಿನವರು, ರೋಟರಿ ಇವರು ನಿಮ್ಮ ರೋಟರಿ ಸಮುದಾಯದಳ ಕೊಲ್ಯದವರು ಇದರಲ್ಲಿ ಮಾಡ್ತಾ ಇರುವಂತದ್ದು ತುಂಬಾ ಶ್ಲಾಘನೀಯ. ನಿಮಗೊಂದು ಸಣ್ಣ ಒಂದು ಮಾಹಿತಿ ಏನ್ ಕೊಡ್ತೇನೆ ಅಂದ್ರೆ, ನಮ್ಮ ಭಾರತ ಸರ್ಕಾರ ಒಂದು ಸ್ಕೀಮ್ ಮಾಡಿದೆ, 2030ಕ್ಕೆ ನಾಯಿಗಳಿಂದ ರೇಬಿಸ್ ಮನುಷ್ಯರಿಗೆ ಹಬ್ಬಾರ್ದು, ಇದು ಒಂದು ಏಮ್. ಇನ್ನೊಂದು, ಮನುಷ್ಯರು ಯಾವುದೇ ಕಾರಣಕ್ಕೆ ರೇಬಿಸ್ ಇಂದ ಸಾಯಬಾರದು. ಸೊ ಇದು ಎರಡು ಏಮ್ ಅನ್ನ ಇಟ್ಕೊಂಡು ಈ ಒಂದು ರೇಬಿಸ್ 0 by 2030 ಅಂತ ಇದನ್ನೊಂದು ಪ್ರೋಗ್ರಾಮ್ ಮಾಡಿ ಕೋಟ್ಯಾಂತರ ರೂಪಾಯಿಯನ್ನು ವೆಚ್ಚ ಮಾಡಿದೆ. ಅದರ ಒಂದು ಭಾಗವಾಗಿ ನಮಗೆ ಕಳೆದ ವರ್ಷದಿಂದ ಪ್ರತಿ 70% ನಾಯಿ ಏನಿದೆ ಅಂದ್ರೆ ನಮ್ಮ
ಸಾಕು ನಾಯಿಗೂ ಹುಚ್ಚು ರೋಗ ತಗುಲಬಹುದು. ಪ್ರತಿ ವರ್ಷವೂ ಆಂಟಿ ರೇಬಿಸ್ ಲಸಿಕೆ ಚುಚ್ಚುಮದ್ದು ಕೊಡಲೇಬೇಕು. ಲಸಿಕೆ ಹಾಕಿಸುವುದರಿಂದ ನಾಯಿಗೆ ಮಾತ್ರವಲ್ಲದೆ ಮನೆಯವರಿಗೂ ಕುಟುಂಬಸ್ಥರಿಗೂ ಹುಚ್ಚು ರೋಗದಿಂದ ರಕ್ಷಣೆ ನೀಡಬಹುದಾಗಿದೆ ಎಂದು ಈ ಸಂದರ್ಭ ಸಂಯೋಜಕರು ತಿಳಿಸಿದರು.